ಕೊಪ್ಪಲು ಅಂತ. ನಾನು ಇಲ್ಲಿ ಫಸ್ಟ್ ಟೈಮ್ ಬಂದಾಗ ಒಂದು ಐದ ತಗೊಂಡು ಫೋಟೋ ತಗೊಂಡು ಕಾಯಿ ತಗೊಂಡೋಗಿದ್ದೆ. ಅಲ್ಲಿ ಹಿಂಗಾದರೆ ನಾನು ಗಾಡಿ ನನ್ನ ಗಂಡ ಗಿಟಾಜಿ ಅಂತ ಮಾಡ್ಕೊಂಡ್ರೆ ಬಂದು ನಿಮಗೆ ಮಡ್ಲಕ್ಕಿ ತಂದು ಕೊಡ್ತೀನಿ ಅಂತ ಹೇಳಿದೆ. ಬುಧವಾರ ಗಾಡಿ ಬರುತ್ತೆ.
ಚೆನ್ನಾಗಿದ್ದೀರಮ್ಮ. ಗಾಡಿ ಮೇಲೆ ದುರ್ಗಾಸ್ಥಳ ಕೃಪೆ ಅಂತ ಬರ್ಸಿ, ದುರ್ಗಾಸ್ಥಳ ಗಂಗಮ್ಮ ದುರ್ಗಮ್ಮ ಅಂತ.
ಹ್ಞೂ ಹ್ಞೂ
ಆಮೇಲೆ ಮನೇಲಿ ಒಳ್ಳೆ ಪೂಜೆ ಮಾಡಿ ಅಕ್ಕ, ತೊಗೊಳ್ಳಿ.
ಮಾಡ್ತಿದ್ದೀನಿ.
ಚೆನ್ನಾಗಿ ಉದ್ದಾರಾಗಿ ಹೊಟ್ಟು ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ, ಅತಿ ಆಸೆ ಬೇಡ, ಆಸೆ ಸಾಕು.
ಆಚೆ ಇಲ್ಲ.
ಹೌದಾ?